Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಕಲ್ಲೂರು ಮಹಾಲಕ್ಷ್ಮಿ ಪೌರಾಣಿಕ ಕ್ಷೇತ್ರದಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ರಾಯಚೂರಿನ ಕಲ್ಲು ಬೆಟ್ಟಗಳ ನಡುವೆ ಇರುವ ಮಾನ್ವಿ ತಾಲೂಕಿನ ಕಲ್ಲೂರಿನ ಭಕ್ತನ ಮನೆಯಲ್ಲಿ ಮಹಾಲಕ್ಷ್ಮಿ ಒಡಮೂಡಿದಳು. ಇದಕ್ಕೆ ನಾನ್ನೂರ ವರ್ಷಗಳ ಇತಿಹಾಸವಿದೆ. ಅದು ಬಿಜಾಪುರದ ಆದಿಲ್ ಶಹ ಆಡಳಿತದ ಅವಧಿ. ವಿದ್ವಾಂಸರು, ಜ್ಞಾನಿಗಳು ಆದ ಲಕ್ಷ್ಮೀಕಾಂತ ಆಚಾರ್ಯರ ದೊಡ್ಡ ಕುಟುಂಬ ಬಿಜಾಪುರದಲ್ಲಿತ್ತು. ದೇವಾಲಯದ ಪೂಜೆ ಮತ್ತು ಶಿಷ್ಯರಿಗೆ ಪಾಠ ಹೇಳುತ್ತಿದ್ದರು. ಇವರ ಮನೆದೇವರು ಬಿಜಾಪುರದ ತೊರವಿ ನರಸಿಂಹ, ಕುಲದೇವಿ ಕೊಲ್ಲಾಪುರದ ಮಹಾಲಕ್ಷ್ಮಿ. ವರ್ಷಕ್ಕೊಮ್ಮೆ ದರ್ಶನ ಮಾಡಿ ಬರುತ್ತಿದ್ದರು. ಮನೆಯಲ್ಲಿ ಶುಭ ಸಮಾರಂಭಕ್ಕೂ ಮುನ್ನ ಕೊಲ್ಲಾಪುರದ ಮಹಾಲಕ್ಷ್ಮಿ ಸನ್ನಿಧಿಗೆ ಹೋಗಿ ಪೂಜೆ ಸೇವೆ ಸಲ್ಲಿಸಿ ಪ್ರಾರ್ಥಿಸಿ ಬರುತ್ತಿದ್ದರು. ಶುಭ ಕಾರ್ಯ ಮುಗಿ ನಂತರ ಮತ್ತೆ ದರ್ಶನ ಮಾಡಿ ಬರುವ ವಾಡಿಕೆ ಇತ್ತು. ಆಚಾರ್ಯರ ಕುಟುಂಬದವರು ಸ್ವಲ್ಪ ಕಾಲದಲ್ಲಿ ಬಿಜಾಪುರ ಬಿಟ್ಟು ರಾಯಚೂರು ಸಮೀಪದ ಕಲ್ಲೂರು ಕ್ಷೇತ್ರಕ್ಕೆ ಬಂದು ನೆಲೆಸಿದರು. ಇಲ್ಲಿಂದ ಕೊಲ್ಲಾಪುರಕ್ಕೆ ತುಂಬಾ ಸಾರಿಗೆ ವ್ಯವಸ್ಥೆಗಳೂ ಇಲ್ಲದ ಕಾಲದಲ್ಲಿ ದೂರವಿತ್ತು. ಸಂದರ್ಭಗಳಲ್ಲಿ ಮಾತ್ರ ಹೋಗುತ್ತಿದ್ದರು. ಮನೆಯಲ್ಲಿ ಮದುವೆ ಶುಭ ಕಾರ್ಯ ಕೂಡಿ ಬಂದಿತು. ಆಚಾರ್ಯರಿಗೆ ಈಗ ಎಂಬತ್ತೈದು ತೊಂಬತ್ತರ ಹತ್ತಿರ ವಯಸ್ಸಾಗಿತ್ತು. ಕುಲದೇವಿ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸುವುದು ಹೇಗೆ? ಚಿಂತೆಯಲ್ಲಿ ದೇವಿ ಸ್ಮರಣೆ ಮಾಡಿ ನಿನ್ನ ಸನ್ನಿಧಿಗೆ ನೀನೇ ಕರೆಸುಕೋ ತಾಯಿ ಎಂದು ಮಲಗಿದರು. ಆಚಾರ್ಯರಿಗೆ ಬೆಳಗಿನ ಜಾವ ಕನಸಿನಲ್ಲಿ ಕೊಲ್ಲಾಪುರದ ಮಹಾಲಕ್ಷ್ಮಿ ದರ್ಶನ ಕೊಟ್ಟು, ಈ ಇಳಿ ವಯಸ್ಸಿನಲ್ಲಿ ನೀನು ನಾನಿರುವ ಕೊಲ್ಲಾಪುರಕ್ಕೆ ಬರುವುದು ಬೇಡ, ನಾನೇ ನೀನಿರುವಲ್ಲಿಗೆ ಬರುವೆ, ಇಲ್ಲಿಯ ತನಕ ನನ್ನ ಸೇವೆ ಮಾಡಿರುವೆ, ವೇದಾಧ್ಯಯನ ಮಾಡಿ ಶಿಷ್ಯರಿಗೆ ಅನ್ನ ವಸ್ತ್ರ ಕೊಟ್ಟು ಜ್ಞಾನ ಕೊಟ್ಟಿರುವೆ, ನಿನ್ನ ಸೇವೆಯಿಂದ ನಾನು ಸಂತುಷ್ಟಳಾಗಿದ್ದೇನೆ, ನಿನ್ನ ಮನೆಗೆ ಬಂದು ನೆಲೆಸುವೆ, ನಿಮ್ಮ ವಂಶದವರು ಇಷ್ಟು ದೂರ ಬರುವುದು ಬೇಡ, ಅಲ್ಲಿಯೇ ಪೂಜೆ ಸಲ್ಲಿಸಿ ಎಂದಂತಾಯಿತು. ಸ್ವಪ್ನದಲ್ಲಿ ಕಂಡ ಲಕ್ಷ್ಮೀ ದಿವ್ಯ ರೂಪ ಅವರ ಕಣ್ಣಿನಲ್ಲಿ ತುಂಬಿತ್ತು. ಎಂಥ ಒಳ್ಳೆಯ ಕನಸು ಎಂದುಕೊಂಡೆ. ಬೆಳಗಿನ ಜಾವ ಏಳುವ ಸಮಯ ಬಲಮಗ್ಗುಲಲ್ಲಿ ಎದ್ದು ಕೈ ಉಜ್ಜಿಕೊಂಡು ತಾಯಿಯನ್ನು ಸ್ಮರಿಸಿ ಸ್ನಾನ, ಸಂಧ್ಯಾ ವಂದನೆ, ನಿತ್ಯ ಕರ್ಮಗಳನ್ನು ಮುಗಿಸಿದರು.
ಹೂ, ಪತ್ರೆ, ತುಳಸಿ ತಂದು ಮಡಿ ನೀರು ಜೋಡಿಸಿಕೊಂಡು ದೇವರ ಮುಂದೆ ಪೂಜೆಗೆ ಕುಳಿತರು. ನಿರ್ಮಾಲ್ಯ ತೆಗೆದರು. ದೇವರಿಗೆ ದೀಪ ಹಚ್ಚಿದರು. ಗಂಧ ತೇಯಲು ಸಾಣೆ ಕಲ್ಲನ್ನು ತೆಗೆದು ಮುಂದೆ ಇಟ್ಟುಕೊಂಡು ನೋಡಿದರೆ ಪ್ರತಿದಿನ ಗಂಧ ತೇಯುವುದರಿಂದ ಸ್ವಲ್ಪ ಬೂಕು ಬೂಕಾಗಿದ್ದ ಸಾಣೆ ಕಲ್ಲಿನಲ್ಲಿ ದೇವತೆ ಕುಳಿತಂಥ ಚಿತ್ರ ಕಂಡಿತು. ಕಲ್ಲನ್ನು ನೀರಿನಲ್ಲಿ ತೊಳೆದು ಪಾಣಿಪಂಚೆಯಲ್ಲಿ ಒರೆಸಿದರು. ಸ್ವಪ್ನದಲ್ಲಿ ಕಂಡ ದಿವ್ಯ ತೇಜಸ್ಸಿನ ಮಹಾಲಕ್ಷ್ಮಿ ಒಡಮೂಡಿದ್ದಳು. ರಾತ್ರಿ ಬಿದ್ದ ಕನಸಿಗೂ ಅವರ ಮನೆ ಅಡುಗೆ ಮನೆಯ ದೇವರ ಮನೆಯ ಸಾಣೆ ಕಲ್ಲಿನಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ. ಆಚಾರ್ಯರು ಇದು ನಿಜವೇ ಹೇಗೆ ಎಂದು ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದರು. ಮಹಾಲಕ್ಷ್ಮಿ ಕೊಟ್ಟ ಸೂಚನೆಯ ಅರ್ಥ ಗೊತ್ತಾಯಿತು. ಆ ತಾಯಿ ನನ್ನ ಮನೆಗೆ ಬಂದು ನೆಲೆಸಿದ್ದಾಳೆ. ಅಮ್ಮ ಜಗನ್ಮಾತೆ, ನನ್ನ ಜನ್ಮ ಸಾರ್ಥಕವಾಯಿತು. ಏನು ಹೇಳಲಿ ತಾಯಿ, ಸಾವಿರಾರು ವರ್ಷ ತಪಸ್ಸು ಮಾಡಿದರೂ ಒಲಿಯದ ನೀನು ನನ್ನಂಥ ಸಾಮಾನ್ಯನ ಮನೆಗೆ ನೀನೇ ಬಂದಿಯಾ? ಆ ಭಾವನೆಗಳು ಅಸದಳ ಮನಸ್ಸು ಇಹದಲ್ಲಿ ಇರಲಿಲ್ಲ. ನಂತರ ಶ್ರದ್ಧೆಭಕ್ತಿ ಸಹಿತ ಪೂಜೆ ಅರ್ಚನೆ ತಾಯಿ ಸ್ಮರಣೆ ಮಾಡುತ್ತಾ ಕಳೆದರು. ಆಚಾರ್ಯರು ತಮ್ಮ ಶಿಷ್ಯರೊಂದಿಗೆ ಸಂಚಾರ ಮಾಡುತ್ತಿದ್ದರು. ಹೀಗೆ ಒಂದು ಬೆಳಗ್ಗೆ ಶಿಷ್ಯರೊಂದಿಗೆ ರಾಯಚೂರಿಗೆ ಸಮೀಪದ ಮಂದಾಪುರಕ್ಕೆ ಹೊರಟಿದ್ದರು. ಕಲ್ಲೂರಿನವರು ಅಗತ್ಯ ವಸ್ತುಗಳಿಗೆ ಅಲ್ಲಿಗೆ ಹೋಗಬೇಕಿತ್ತು. ಹಾಗೆ ಹೊರಟಾಗ ರಸ್ತೆ ಪಕ್ಕದಲ್ಲಿ ಒಬ್ಬ ರೈತ ಗದ್ದೆಯನ್ನು ನೇಗಿಲು ಉಳುತ್ತಿದ್ದ ಹೋಗುತ್ತಿದ್ದ ನೇಗಿಲು ಒಂದೆಡೆ ಗಕ್ಕಂತ ನಿಂತಿತು. ರೈತನಿಗೆ ಅನುಮಾನ ಬಂದು ಅಲ್ಲೇ ಹೋಗುತ್ತಿದ್ದ ಆಚಾರ್ಯರನ್ನು ಕರೆದು ಹೇಳಿದನು. ನೋಡಿದ ಆಚಾರ್ಯರಿಗೆ ಶುಭ ಸೂಚನೆ ಸೂಕ್ಷ್ಮತೆ ತಿಳಿಯಿತು. ರೈತನಿಗೆ ಹೇಳಿದರು, ನೀನು ಆ ಜಾಗವನ್ನು ಹಗುರವಾಗಿ ಅಗೆದು ನೋಡು, ಬಂಗಾರ ಬೆಳ್ಳಿ ನಾಣ್ಯ ಏನೇ ಇದ್ದರೂ ನಿನಗಿರಲಿ, ಒಂದು ವೇಳೆ ಪ್ರತಿಮೆಗಳಿದ್ದರೆ ನನಗೆ ಕೊಡು ಎಂದರು. ಇದರಿಂದ ರೈತನಿಗೆ ಖುಷಿಯಾಯಿತು. ಹಗುರವಾಗಿ ಅಗೆದು ಮಣ್ಣನ್ನೆಲ್ಲ ತೆಗೆದು ನೋಡಿದ. ಯಾವುದೋ ಕಾಲದ ಕರಿ ಶಿಲೆ ಕಂಡಿತು. ಎತ್ತಿ ಆಚಾರ್ಯರಿಗೆ ಕೊಟ್ಟ. ಆಚಾರ್ಯರು ಆ ಮಣ್ಣನ್ನೆಲ್ಲ ತೆಗೆದು ನೋಡುತ್ತಾರೆ. ಶ್ರೀದೇವಿ ಭೂದೇವಿ ಸಹಿತ ನೆಲೆಸಿರುವ ವೆಂಕಟೇಶ್ವರನ ವಿಗ್ರಹವಾಗಿತ್ತು. ಮನಸ್ಸಿಗೆ ಆನಂದವಾಯಿತು. ಭಗವಂತ, ಏನಪ್ಪ ನಿನ್ನ ಮಹಿಮೆ! ಬೆಟ್ಟದ ಮೇಲೆ ನೀನು ವೆಂಕಟೇಶನಾಗಿ ನೆಲೆಸಿದ್ದರೆ ಕೆಳಗೆ ಕೊಲ್ಲಾಪುರದಲ್ಲಿ ಲಕ್ಷ್ಮೀ ನೆಲೆಸಿದ್ದಾಳೆ. ಈಗ ಒಂದಾಗಿ ಕಲ್ಲೂರಿಗೆ ಬಂದಿದ್ದೀರಿ. ಭೂ ಶ್ರೀದೇವಿ ಸಹಿತ ವೆಂಕಟೇಶನಿರುವ ವಿಗ್ರಹ ಮನೆಗೆ ತಂದು ಆವಿರ್ಭವಿಸಿದ ಮಹಾಲಕ್ಷ್ಮಿಯ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ನಂತರದಲ್ಲಿ ವಿಶೇಷ ಪೂಜೆ, ಸೇವೆ, ಉತ್ಸವ, ಭಜನೆ ಎಲ್ಲ ನಡೆಸುತ್ತಿದ್ದರು. ಆಚಾರ್ಯರ ಅಡುಗೆ ಮನೆಯು ಶ್ರೀದೇವಿ ಭೂದೇವಿ ಸಹಿತ ವೆಂಕಟೇಶ ಮಹಾಲಕ್ಷ್ಮಿಯರ ವಾಸಸ್ಥಾನವಾಯಿತು. ತಿರುಪತಿಯ ಎದೆಯ ಎಡಬಲ ಭೂ ಶ್ರೀದೇವಿಯರನ್ನು ಇಟ್ಟುಕೊಂಡ ಶ್ರೀನಿವಾಸ ಬೆಟ್ಟದ ಮೇಲೆ ನೆಲೆಸಿ ಭಕ್ತರನ್ನು ಹರಸುತ್ತ ವಿಜೃಂಭಿಸುತ್ತಿದ್ದರೆ, ಬೆಟ್ಟದ ಕೆಳಗೆ ನೆಲೆ ನಿಂತ ಮಹಾಲಕ್ಷ್ಮಿ ಕೊಲ್ಲಾಪುರ ದೇವಿಯಾಗಿ ಕೋಟ್ಯಾಂತರ ಭಕ್ತರನ್ನು ರಕ್ಷಿಸುತ್ತಿದ್ದಾಳೆ.
ಇದಕ್ಕೊಂದು ಪುರಾಣ ಕತೆ. ಹಿಂದೆ ಭೃಗು ಮಹರ್ಷಿಗಳು ಶ್ರೀಹರಿಯ ಎದೆಯ ಮೇಲೆ ಕಾಲಿಟ್ಟರು. ವಕ್ಷಸ್ಥಳದಲ್ಲಿದ್ದ ಲಕ್ಷ್ಮಿ ಸಹಿಸದೆ ಸಿಟ್ಟುಕೊಂಡು ಭೂಲೋಕಕ್ಕೆ ಬಂದು ಕೊಲ್ಲಾಪುರದಲ್ಲಿ ನೆಲೆಸಿದಳು. ಹುಡುಕುತ್ತಾ ಬಂದ ಶ್ರೀನಿವಾಸ ಬೆಟ್ಟದ ಮೇಲೆ ನೆಲೆಸಿದನು. ಲಕ್ಷ್ಮಿಯನ್ನು ಬಿಟ್ಟಿರಲಾಗದ ಶ್ರೀನಿವಾಸ ಲಕ್ಷ್ಮಿಗೆ ಹೇಳಿದ, ಬೆಟ್ಟದ ಮೇಲೆ ಪದ್ಮಾವತಿ ಇದ್ದಾಳೆ, ಕೆಳಗೆ ನಿನ್ನ ಜೊತೆಯಲ್ಲಿ ನಾನು ಬರುವೆ ಎಂದನಂತೆ. ಬರುವುದು ಬೇಡ ಎಂದ ಲಕ್ಷ್ಮಿ, ಈಗಾಗಲೇ ಕೋಟಿ ಕೋಟಿ ಭಕ್ತರಿದ್ದು ಆರಾಧಿಸುತ್ತಿದ್ದಾರೆ. ಆದರೆ ಹೀಗೆ ಮಾಡೋಣ, ಬೆಟ್ಟದಿಂದ ಇಳಿದು ನೀವು ಹೊರಟರೆ ಇಲ್ಲಿಂದ ನಾನು ಹೊರಡುವೆ, ಇಬ್ಬರು ಎಲ್ಲಿ ಸಂಧಿಸುತ್ತೇವೋ ಅಲ್ಲೇ ಒಟ್ಟಾಗಿ ನೆಲೆಸೋಣ ಎಂದು ಮಾತಾಡಿ ಹೊರಟವರು ಕಲ್ಲೂರಿನಲ್ಲಿ ಇಬ್ಬರು ಕಲೆತರು. ಮೊದಲು ಆ ಊರಿಗೆ ಭಾಸ್ಕರಪುರ ಎಂಬ ಹೆಸರಿತ್ತು ಎನ್ನುತ್ತಾರೆ. ಹೀಗೆ ಲಕ್ಷ್ಮೀ ವೆಂಕಟೇಶ್ವರರು ಒಟ್ಟಿಗೆ ಕಲೆತ ಊರು ಕಲ್ಲೂರು ಎಂದಾಯಿತು. ಕಲ್ಲೂರು ಚಿಕ್ಕ ಗ್ರಾಮ, ಮನೆಯೇ ದೇವಸ್ಥಾನವಾಗಿದೆ. ವಿಸ್ತರಿಸುವಾಗ ಅಲ್ಲೇ ಬಿದ್ದಿದ್ದ ಬಂಡೆಯಲ್ಲಿ ಆಂಜನೇಯ ಮೂಡಿದ್ದನ್ನು ಕಂಡು ವೆಂಕಟೇಶನ ಪಕ್ಕದ ಜಾಗದಲ್ಲಿ ಪ್ರತಿಷ್ಠಾಪಿಸಿದರು. ದೇವಾಲಯದ ಸಮೀಪ ಪದ್ಮತೀರ್ಥ ಪುಷ್ಕರಣಿಯಿದೆ. ದೇವಿ ಸನ್ನಿಧಿಯಲ್ಲಿ ಇಷ್ಟಾರ್ಥ ನಡೆಸುವಂತೆ ಬೇಡಿಕೊಂಡು ಜೋಡಿ ಕಾಯಿ ಪುರೋಹಿತರಿಗೆ ಕೊಟ್ಟರೆ ಸಂಕಲ್ಪ ಸಹಿತ ಪ್ರಾರ್ಥಿಸಿ ಭಕ್ತರ ಕೈಯಲ್ಲಿ ಕಟ್ಟಿಸುತ್ತಾರೆ. ಇಷ್ಟಾರ್ಥ ನೆರವೇರಿದ ಮೇಲೆ ಬಂದು ಆ ತೆಂಗಿನ ಕಾಯಿಯನ್ನು ಕೆಳಗಿಳಿಸಬೇಕು. ಪುನಃ ಹೊಸ ಹರಕೆ ಕಟ್ಟಬಹುದು. ಮಡಿಲಕ್ಕಿ, ಹಣ್ಣು, ಕಾಯಿ, ಪೂಜಾ ಸಾಮಗ್ರಿಗೆ ಪಕ್ಕದಲ್ಲಿ ಅಂಗಡಿ ಇದೆ. ಅಗತ್ಯವಿರುವ ನೀರು, ತಿನಿಸುಗಳನ್ನು ತೆಗೆದುಕೊಂಡು ಹೋಗಬೇಕು. ಸುತ್ತಮುತ್ತ ಪುಣ್ಯಕ್ಷೇತ್ರ, ಪ್ರೇಕ್ಷಣೀಯ ಸ್ಥಳಗಳಿದ್ದು ಪ್ರವಾಸಿಗರಿಗೆ ಖುಷಿ ಕೊಡುತ್ತದೆ.